ನಮಸ್ಕಾರ ವೀಕ್ಷಕರೇ, ಯೋಧನಾಗಿ ಗಣೇಶ. ಪುರಾಣಗಳಲ್ಲಿ ಗಣೇಶನನ್ನು ಪರಾಕ್ರಮಿ ಮತ್ತು ಮಹಾನ್ ಯೋಧ ಎಂದು ವಿವರಿಸಲಾಗಿದೆ. ಪುರಾಣಗಳಲ್ಲಿ ಗಣೇಶನನ್ನು ಪರಾಕ್ರಮಿ ಮತ್ತು ಮಹಾನ್ ಯೋಧ ಎಂದು ವಿವರಿಸಲಾಗಿದೆ. ಅವರು ಪಾರ್ವತಿಯ ನಿವಾಸವನ್ನು ಕಾಪಾಡಲು ಶಿವನ ಸೈನ್ಯದೊಂದಿಗೆ ಹೋರಾಡಿದರು. ಗಣೇಶನು ಪರಶುರಾಮನೊಡನೆ ಯುದ್ಧ ಮಾಡಿದ. ಪುರಾಣಗಳು ಗಣೇಶನನ್ನು ಪರಾಕ್ರಮಿ ಮತ್ತು ಮಹಾನ್ ಯೋಧ ಎಂದು ಉಲ್ಲೇಖಿಸುತ್ತವೆ. ಗಣೇಶನ ಯೋಧ ರೂಪವನ್ನು ವೀರ ಗಣಪತಿ ಎಂದು ಕರೆಯುತ್ತಾರೆ. ಧಾರ್ಮಿಕ ಗ್ರಂಥಗಳಲ್ಲಿ ಗಣೇಶನ ಯೋಧನ ರೂಪಕ್ಕೆ ಸಂಬಂಧಿಸಿದ ನಿದರ್ಶನಗಳನ್ನು ಉಲ್ಲೇಖಿಸುವ ಹಲವಾರು ದಂತಕಥೆಗಳಿವೆ. ಇವುಗಳನ್ನು ಈ ಕೆಳಗಿನಂತೆ ಚರ್ಚಿಸಲಾಗಿದೆ. ಶಿವಪುರಾಣ. ಶಿವಪುರಾಣದ ಪ್ರಕಾರ ಗಣೇಶನು ತನ್ನ ಹುಟ್ಟಿನಿಂದಲೇ ಹೆಚ್ಚಿನ ಪರಾಕ್ರಮದಿಂದ ಹೂಡಿಕೆ ಮಾಡಿದನು. ಒಮ್ಮೆ ಪಾರ್ವತಿ ದೇವಿಯು ತನ್ನ ವಾಸಸ್ಥಾನವನ್ನು ಕಾಪಾಡಲು ಯಾವುದೇ ಪರಿಚಾರಕರು ಇಲ್ಲ ಎಂದುಕೊಂಡರು. ಆದ್ದರಿಂದ ಅವಳು ಅರಿಶಿನದಿಂದ ಮಗುವಿನ ಆಕೃತಿಯನ್ನು ರಚಿಸಿದಳು. ಅವಳು ತೊಳೆಯಲು ಬಳಸುತ್ತಿದ್ದ ಪೇಸ್ಟ್ ದೇವಿಯ ಚಿತ್ರಕ್ಕೆ ಜೀವವನ್ನು ಕೊಟ್ಟಳು ಮತ್ತು ಗಣೇಶನು ಜನಿಸಿದನು. ಪ್ರವೇಶದ್ವಾರವನ್ನು ಕಾಪಾಡಲು ಮತ್ತು ಇತರರು ಪ್ರವೇಶಿಸದಂತೆ ತಡೆಯಲು ಅವಳು ಉದಾತ್ತ ಮಗುವಿಗೆ ಸೂಚಿಸಿದಳು. ಅವನು ವಿಧೇಯತೆಯಿಂದ ಅವಳ ಆದೇಶಗಳನ್ನು ಅನುಸರಿಸಿದನು. ನಂತರ ಶಿವನು ಪ್ರವೇಶಿಸಲು ಪ್ರಯತ್ನಿಸಿದಾಗ ಗಣೇಶನು ತನ್ನ ಸ್ವಂತ ನಿವಾಸವನ್ನು ಪ್ರವೇಶಿಸದಂತೆ ತಡೆಯುತ್ತಿದ್ದನು. ಲಾರ್ಡ್ ಮಗುವನ್ನು ಮನವೊಲಿಸಲು ಪ್ರಯತ್ನಿಸಿದನು, ಆದರೆ ಅವನ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾದವು. ನಂತರ ಶಿವನು ತನ್ನ ಆಕಾಶ ಸೇನೆಯನ್ನು ಗಣೇಶನೊಂದಿಗೆ ಹೋರಾಡಲು ಕಳುಹಿಸಿದನು, ಆದರೆ ಮಗುವನ್ನು ಸೋಲಿಸಲು ವಿಫಲನಾದನು. ಘರ್ಷಣೆಯ ಬಗ್ಗೆ ತಿಳಿದ ಪಾರ್ವತಿಯು ಗಣೇಶನನ್ನು ಆಶೀರ್ವದಿಸಿ ಪ್ರಾಮಾಣಿಕತೆಯಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸುವಂತೆ ಹೇಳಿಕೊಂಡಳು. ಹೀಗೆ ಗಣೇಶನು ಗಣಗಳಿಗೆ ಸವಾಲೆಸೆದು ಒಳಹೋಗದಂತೆ ತಡೆದನು. ಶಿವನು ಕೋಪಗೊಂಡನು ಮತ್ತು ಬ್ರಹ್ಮನು ಬೇಡಿಕೊಂಡನು ವ್ಯವಹಾರದಲ್ಲಿ ಮಧ್ಯಪ್ರವೇಶಿಸಲು, ಆದರೆ ಬ್ರಹ್ಮನಿಗೆ ಗಣೇಶನ ಪ್ರವೇಶಕ್ಕೆ ಅವಕಾಶ ನೀಡಲಿಲ್ಲ. ಇದಲ್ಲದೆ ಗಣೇಶನು ಬ್ರಹ್ಮನ ಗಡ್ಡವನ್ನು ಎಳೆದನು ಮತ್ತು ಅವನನ್ನು ಬೆಚ್ಚಿಬೀಳಿಸಿದನು. ಆಗ ಬ್ರಹ್ಮನು ತಾನು ಬ್ರಾಹ್ಮಣನೆಂದು ಘೋಷಿಸಿ ಕ್ಷಮೆ ಕೇಳಿದನು. ಆಗ ಪಾರ್ವತಿ ದೇವಿಯು ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ಬಗೆಹರಿಸಿದಳು. ನಂತರ ಶಿವನು ಕಾಣಿಸಿಕೊಂಡು ಗಣೇಶನಿಗೆ ಸವಾಲು ಹಾಕಿದನು. ಮಗು ಶಿವನ ವಿರುದ್ಧ ವೀರಾವೇಶದಿಂದ ಹೋರಾಡಿತು, ಆದರೆ ಅಂತಿಮವಾಗಿ ಭಗವಂತ ಗಣೇಶನ ಶಿರಚ್ಛೇದನ ಮಾಡಿದನು. ಅಂತಿಮವಾಗಿ ಭಗವಾನ್ ಬ್ರಹ್ಮನ ಸಲಹೆಯ ಮೇರೆಗೆ ಶಿವನು ಗಣೇಶನ ದೇಹಕ್ಕೆ ತಲೆ ಮತ್ತು ಆನೆಯನ್ನು ಜೋಡಿಸಿ ಅವನನ್ನು ಜೀವಂತಗೊಳಿಸಿದನು.
ವಾಮನ ಪುರಾಣ. ಇನ್ನೊಂದು ದಂತಕಥೆಯನ್ನು ವಾಮನ ಪುರಾಣಗಳಲ್ಲಿ ಹೇಳಲಾಗಿದೆ. ಅಸುರರು ಅಥವಾ ರಾಕ್ಷಸರನ್ನು ನಾಶಮಾಡಲು ಭಗವಾನ್ ಗಣೇಶನು ಮಹತ್ತರವಾದ ಕೊಡುಗೆ ನೀಡಿದನೆಂದು ಇದು ಉಲ್ಲೇಖಿಸುತ್ತದೆ. ಭಗವಾನ್ ಶಿವನು ಅಂಧಕಾಸುರನನ್ನು ನಿಗ್ರಹಿಸಲು ಹೋದಾಗ ಗಣೇಶನು ಅಂಧಕಾಸುರನ ಯೋಧರಲ್ಲಿ ಒಬ್ಬನಾದ ತುಂಡ ಎಂಬ ರಾಕ್ಷಸನ ವಿರುದ್ಧ ಹೋರಾಡಿದನು. ಘೋರ ಹೋರಾಟದ ನಂತರ ಗಣೇಶನು ತುಂಡನನ್ನು ಸೋಲಿಸಿ ಕೊಂದನು. ನಂತರ ರಾಕ್ಷಸರ ಪುರೋಹಿತ ಶುಕ್ರನು ಅಂಧಕಾಸುರನನ್ನು ರಾಕ್ಷಸರ ಸೇನೆಯ ಸತ್ತ ಅಸುರನನ್ನು ಪುನರುಜ್ಜೀವನಗೊಳಿಸಲು ಒತ್ತಾಯಿಸಿದನು. ಶುಕ್ರನು ತನ್ನ ಮುಂದೆ ತರಲು ಶಿವನು ತನ್ನ ಮಗ ಗಣೇಶನನ್ನು ನಿಯೋಜಿಸಿದನು. ನಂತರ ಕಾರ್ಯವನ್ನು ನಡೆಸುತ್ತಿರುವಾಗ ಆನೆಯ ತಲೆಯ ಭಗವಂತನನ್ನು ರಾಕ್ಷಸ ಸೇನೆಯು ಸುತ್ತುವರಿದು ಆಕ್ರಮಣ ಮಾಡಿತು. ಗಣೇಶನು ರಾಕ್ಷಸರ ವಿರುದ್ಧ ಏಕಾಂಗಿಯಾಗಿ ಹೋರಾಡಿದನು. ನಂತರ ಬ್ರಹ್ಮ ದೇವರು ಗಣೇಶನಿಗೆ ಸಹಾಯ ಮಾಡಲು ಇಂದ್ರನನ್ನು ಕಳುಹಿಸಿದನು ಮತ್ತು ಅವರು ಶಿವನಿಗೆ ಶುಕ್ರನನ್ನು ತಂದರು. ಬ್ರಹ್ಮಾಂಡ ಪುರಾಣ. ಬ್ರಹ್ಮಾಂಡ ಪುರಾಣ ಗಣೇಶ ಮತ್ತು ಪರಶುರಾಮರ ನಡುವಿನ ಭೀಕರ ಯುದ್ಧವನ್ನು ವಿವರಿಸುವ ದಂತಕಥೆಯನ್ನು ವಿವರಿಸುತ್ತದೆ. ಒಂದು ದಿನ ಪರಶುರಾಮನು ಕೈಲಾಸ ಪರ್ವತದಲ್ಲಿ ಶಿವನನ್ನು ಭೇಟಿ ಮಾಡಲು ಹೋದನು. ಆದಾಗ್ಯೂ, ಪಾರ್ವತಿ ದೇವಿಯ ಕಾವಲುಗಾರನಾಗಿ ರೂಪುಗೊಂಡ ಗಣೇಶನು ಅವನನ್ನು ವಾಸಸ್ಥಾನಕ್ಕೆ ಪ್ರವೇಶಿಸುವುದನ್ನು ತಡೆಯುತ್ತಾನೆ. ಇದರಿಂದ ಕೋಪಗೊಂಡ ಪರಶುರಾಮನು ಗಣೇಶನೊಂದಿಗೆ ಜಗಳವಾಡಿದನು. ಆಗ ಪರಶುರಾಮನು ತನ್ನ ಕೊಡಲಿಯನ್ನು ಗಣೇಶನ ಮೇಲೆ ಎಸೆದನು. ಆನೆಯ ತಲೆಯ ದೇವತೆಗೆ ದೈವಿಕ ಕೊಡಲಿಯು ತನ್ನ ತಂದೆಯಾದ ಶಿವನಿಂದ ದಯಪಾಲಿಸಲ್ಪಟ್ಟಿದೆ ಎಂದು ತಿಳಿದಿತ್ತು. ಆದ್ದರಿಂದ ಅವನು ತನ್ನ ಒಂದು ದಂತವನ್ನು ಕತ್ತರಿಸಲು ಆಯುಧ ಕೊಡಲಿಯನ್ನು ಅನುಮತಿಸಿದನು. ತನ್ನ ಹಿರಿಯ ಮಗನ ದಂತವನ್ನು ಕತ್ತರಿಸಿರುವುದನ್ನು ಕಂಡು ಪಾರ್ವತಿ ದೇವಿಯು ಕೋಪಗೊಂಡಳು. ಆಗ ಶಿವನು ಪಾರ್ವತಿಯನ್ನು ಸಮಾಧಾನಪಡಿಸಿ ಪರಶುರಾಮನಿಗೆ ಹಾನಿ ಮಾಡದಂತೆ ಮನವೊಲಿಸಿದನು. ಆಗ ಪರಶುರಾಮನು ಶಿವ, ಪಾರ್ವತಿ ಮತ್ತು ಗಣೇಶನಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳಿದನು. ಆದ್ದರಿಂದ ಗಣೇಶನನ್ನು ಏಕದಂತ ಎಂದು ಕರೆಯಲಾಗುತ್ತಿತ್ತು, ಅಂದರೆ ಒಂದೇ ದಂತವನ್ನು ಹೊಂದಿರುವ ಭಗವಂತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.